ಪರಮಾತ್ಮ, ಈ ಉಭಯ ಸೇನೆಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಸಿದ್ಧರಾಗಿರುವ ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಕ್ಷತ್ರಿಯ ವೀರರನ್ನು ನನಗೊಂದು ಸಾರಿ ತೋರಿಸು. ದುರ್ಯೋಧನ ಹಿತಾಕಾಂಕ್ಷೆಯಿಂದ ಪ್ರಾಣಗಳನ್ನು ತೃಣಪ್ರಾಣಗಳನ್ನಾಗಿ ಪರಿಗಣಿಸಿ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಕ್ಷತ್ರಿಯ ವೀರರನ್ನು ನನಗೊಂದು ಸಾರಿ ತೋರಿಸು ವಾಸುದೇವ.
ನಿನ್ನಿಚ್ಛೆ ಪಾರ್ಥ. ವಿಜಯ ವಿಜಯ ಜವದೊಳ್ ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ಮಹಾಭೀಕರ ಜಯ ಧ್ವನಿಕರ, ಮಹಾಭೀಕರ ಜಯ ಧ್ವನಿಕರ, ಸಹಸ್ರ ಕೃಪಾಣು ಭಯಂಕರ, ಸಹಸ್ರ ಕೃಪಾಣು ಭಯಂಕರ, ಮಹಾರಥಿಕ ಬಹು ಪದಾತಿ ಪರಿವೃತ, ಮಹಾರಥಿಕ ಬಹು ಪದಾತಿ ಪರಿವೃತ, ಮಹಾರಾರಿ ಭಟ ಸಮಗ್ರಾಂತ ವಿಜಯ ಜಪದೊಳ್ ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ಪಾರ್ಥ, ಅಹಿತ ನಿಹವೈತ ತುರುಗ ಗಜ ಸಹಿತ ವಿಭವ ಮುದಿತ, ಅಹಿತ ನಿಹವೈತ ತುರುಗ ಗಜ ಸಹಿತ ವಿಭವ ಮುದಿತ, ತುಹಿನ ರೋಚಿ ಕುಲ ಮಹಾಬ್ಜಿ ಲಿಖಿತ, ತುಹಿನ ರೋಚಿ ಕುಲ ಮಹಾಬ್ಜಿ ಲಿಖಿತ, ಕೃಪಭರಿತ ಗುರು ವಿಜಯ ಪರಿಕಲಿತ, ಕೃಪಭರಿತ ಗುರು ವಿಜಯ ಪರಿಕಲಿತ, ಕೃಪ ಭರಿತ ಗುರು ವಿಜಯ ಪರಿಕಲಿತ ವಿಜಯ ಜಪದೊಳ್ ವೀಕ್ಷಿಸೈ ಮೆರವಿ ರಣಭೂಮಿಯ ಪರಿಯ ವಿಜಯ. ಪಾರ್ಥ, ಹತ್ತ ನೋಡು ಪಾರ್ಥ, ಕೌರವನ ಚತುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದ ಉಲ್ಮಿತವಾದ ಉಕ್ಕಿನ ಸಾಗರದಂತೆ ಕಾಣುತ್ತಿರುವುದು.
ಪರಮಾತ್ಮ,
ಪಾರ್ಥ, ಇತ್ತ ನೋಡು, ಕೌರವೇಶ್ವರನು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸರೊಡನೆ ಅಶ್ವಾರೂಢನಾಗಿ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಅವರ ಹಿಂದೆ ಸಿಂಧೂರಾಜ ಶಕುನಿಯೂ ಸಹ ಇರುವನು. ಸಿಂಧೂರಾಜ ಶಕುನಿಯೂ ಸಹ ಇರುವನು. ಅವರ ಬಲಗಡೆ ಒಂದೇ ವಿಧವಾದ ಚತುರಸ ರಥಗಳಲ್ಲಿ ಕುಳಿತಿರುವವರೇ ಕೌರವೇಶ್ವರನ ತೊಂಬತ್ತೊಂಬತ್ತು ಮಂದಿ ಸಹೋದರರು. ಆಯ್ತು, ತೊಂಬತ್ತೊಂಬತ್ತು ಮಂದಿ ಸಹೋದರರು. ಅವರ ಸಮೂಹದಲ್ಲಿಯೇ ದುರ್ಯೋಧನನ ಮಕ್ಕಳೂ ಸಹ ಇದ್ದಾರೆ. ಅವರ ಪಾರ್ಶ್ವದಲ್ಲಿ ಅವರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣನು ಅವ ಸ್ವಲ್ಪ ಮುಂದೆ ನಿಂತಿರುವನು. ಅವರ ಪಾರ್ಶ್ವದಲ್ಲಿ ವಲ್ಕಲಧಾರಿಯಾಗಿ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವವನೇ ಅಶ್ವತ್ಥಾಮನು. ಪಾರ್ಥ, ಸ್ವರ್ಣಮಯವಾದ ಅಷ್ಟಶೋಭಿತ ರಥದಲ್ಲಿ ಶ್ವೇತ ವಸ್ತ್ರಧಾರಿಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವೇಶ್ವರನ ಸೇನಾಧಿಪತಿ ಭೀಷ್ಮನು. ನರೆಗೂದಲಿಂದ ತುಂಬಿದ ಅವನ ಮಸ್ತಕದಲ್ಲಿ ವಜ್ರಖಚಿತವಾದ ಅಧಿಕಾರ ಮುಕುಟವು ಬೆಳಗುತ್ತಿರುವುದು. ಪಾರ್ಥ, ಆತನೇ ನಿನ್ನ ಪಿತಾಮಹನು, ಭರತ ವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೊಂದು ಸಾರಿ ಅಭಿನಂದಿಸು.
ಆಜ್ಞೆ ಮಾಧವ. ಭೀಷ್ಮ ಕುರುಪಿತ ಮಾನ್ಯರಿಗೆ ವಂದಿಸುವನು. ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸಿ. ಪರಮಾತ್ಮ, ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸೋಣವೆಂದರೆ ಇದೇನು ಅರ್ಜುನನ ಪಥವೋ ಪತನವೋ ಇಲ್ಲ ಉತ್ಥಾನವೋ?
ಏಕೆ ಮಿತ್ರ, ಏಕೆ ವಿಚಲಿತನಾಗಿರುವೆ?
ಪರಮಾತ್ಮ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ. ಪರಮಾತ್ಮ, ಗುರು ಬಾಂಧವರ ನಿನ್ನ ಸಫಲಾರೆ. ಪರಮಾತ್ಮ, ಗುರು ಬಾಂಧವರ ನಿನ್ನ ವಶ ಬಿಡಲಾರೆ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ. ಪರಮಾತ್ಮ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ. ಪರಮಾತ್ಮ, ಸೋಲುತ್ತಿದೆ ಕೈ ಕಾಲು, ಜಾರುತ್ತಿದೆ ಗಾಂಡೀವ. ಪರಮಾತ್ಮ, ಸೋಲುತ್ತಿದೆ ಕೈ ಕಾಲು, ಜಾರುತ್ತಿವೆ ಗಾಂಡೀವ. ವಾಸುದೇವ, ಸೋಲುತ್ತಿದೆ ಕೈ ಕಾಲು, ಜಾರುತ್ತಿದೆ ಗಾಂಡೀವ. ಶಿರವ ಛೇದಿಸಲಾರೆ ಪಥವ ತೋರಿಸು ದೇವ. ವಾಸುದೇವ, ಶಿರವ ಛೇದಿಸಲಾರೆ ಪಥವ ತೋರಿಸು ದೇವ. ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಕೃಷ್ಣ, ಸಮರದಿ ಸೆಣಸಾಡೆನ ಸೆಣಸಾಡೆನ ಸೆಣಸಾಡೆನ. ಪರಮಾತ್ಮ, ಏನು ಹೇಳಲಿ ಕೃಷ್ಣ? ಅಂಗ ಪ್ರತ್ಯಂಗಗಳಲ್ಲಿ ಜ್ವಾರಣದ ಜ್ವಾಲೆ, ಬೇಸಿಗೆಯ ಬಿಸಿಲಿನಲ್ಲಿ ಬೆಂದ ತಾವರೆಂತೆ ಮುಖವು ಬಾಡಿರುವುದು, ಶರೀರದಲ್ಲಿ ಕಂಪನವು ರೋಮಾಂಚನವು ಹುಟ್ಟುತ್ತಿರುವುದು, ಕೈಯಿಂದ ಗಾಂಡೀವವು ಕಳಚಿತ್ತು, ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ. ಪರಮಾತ್ಮ, ನಾನು ನೋಡುತ್ತಿರುವುದಾದರೂ ಏನನ್ನು? ಇವರೆಲ್ಲ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು, ಮಿತ್ರರು. ಇವರ ಎಷ್ಟೊಂದು ಜನರ ಧಮನಿಗಳಲ್ಲಿ ಭರತ ವಂಶದ ಒಂದೇ ಪವಿತ್ರವಾದ ರಕ್ತವು ಹರಿಯುತ್ತಿರುವುದೆಂಬುದನ್ನು ಬಲ್ಲೆಯ. ರಾಜ್ಯದ ಮೇಲಿನ ಆಸೆಯಿಂದ ಇವರನ್ನೊದಿಸಲು ನನ್ನಿಂದಾಗದು. ಮೂರು ಲೋಕದ ಸಾರ್ವಭೌಮನು ಪದಿಯ ಪದವಿಯ ಸಲುವಾಗಿ ಈ ಜ್ಞಾತಿಯೊದೆಗೆ ಗುರು ಹಿಂಸೆಗೆ ಕೈಯಾಕಲಾಗರೆ ಕೃಷ್ಣ, ಕೈಯಾಕಲಾರೆ. ರಥವನ್ನು ಹಿಂದಿರುಗಿಸಿಬಿಡು, ನನಗೆ ಯುದ್ಧವೇ ಬೇಡ.
ಮಿತ್ರ, ಇಂಥ ವಿಷಮಾವಸರದಲ್ಲಿ ಇಂಥ ಕಲ್ಮಸ ಭಾವವು ನಿನ್ನಲ್ಲಿ ಹೇಗೆ ಹುಟ್ಟಿತು ಮಿತ್ರ? ಕ್ಷತ್ರಿಯ ವೀರನಾಗಿ ಅನಾರನಂತೆ ವರ್ತಿಸುವೆಯ? ತೆರೆದ ಸ್ವರ್ಗದ ಬಾಗಿಲು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ನರನೆಂದು ಹೆಸರಾಂತ ಏಡಿಯಮ್ಮ ನಿಂದನೆಯನ್ನು ನಾ ಸಹಿಸಲಾರೆ. ಈ ದೌರ್ಬಲ್ಯ ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು.
ಪರಮಾತ್ಮ, ಒಂದು ಸಾರಿ ಕುರುಸೈನ್ಯ ಕಡೆ ದೃಷ್ಟಿಸಿ ನೋಡು. ಪೂಜ್ಯ ಪಿತಾಮಹನು ತಾತನಾಗಬೇಕು. ಆಚಾರ್ಯ ದ್ರೋಣರು ಅಸ್ತ್ರ ಶಿಕ್ಷಣವನ್ನು ಕೊಟ್ಟ ಗುರುಗಳು. ಪೂಜ್ಯರಾದ ಇವರುಗಳ ಮೇಲೆ ಬಾಣವನ್ನೂ ತೊಡುವುದೇ? ಗುರು ವಧೆಯಿಂದ ಲಭಿಸುವ ಸಂಪತ್ತಿಗಿಂತಲೂ ಭಿಕ್ಷಾವೃತ್ತಿಯೇ ಶ್ರೇಯಸ್ಕರವಾದದ್ದು. ಬಂಧು ಬಾಂಧವರ ರಕ್ತದಿಂದ ತೊಯ್ದ ರಾಜಭೋಗವನ್ನು ಭೋಗಿಸುವ ಇಚ್ಛೆಯು ನನಗಿಲ್ಲ. ಅಶಾಶ್ವತವಾದ ರಾಜಲೋಪಕ್ಕೆ ಒಳಗಾಗಿ ಶಾಶ್ವತವಾದ ಧರ್ಮವನ್ನು ನಾಶಪಡಿಸಲು ನನ್ನಿಂದಾಗದು. ಈ ಸ್ವಜನ ವದನಿ ವಧೆಯು ಸಮ್ಮತವಿಲ್ಲ ಕೃಷ್ಣ, ಸಮ್ಮತವಿಲ್ಲ.
ಪಾರ್ಥ, ಯಾರನ್ನು ಯಾರು ವಧಿಸುವುದು ಪಾರ್ಥ? ಅಳಿವಿಲ್ಲದ ಆತ್ಮನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಗಳನ್ನು ಬಿಸಾಡಿ ಹೊಸ ಬಟ್ಟೆಗಳನ್ನು ಧರಿಸುವಂತೆ ದೇಹವು ಜೀರ್ಣವಾದ ದೇ ಆತ್ಮವು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಮತ್ತೊಂದು ದೇಹವನ್ನು ಆಶ್ರಯಿಸುವುದು. ದೇಹವು ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಿಕಾದಿ ವ್ಯವಸ್ಥೆಗಳು ಪ್ರಾಪ್ತವಾಗುವಂತೆ ಮಾನವನಿಗೆ ದೇಹಾಂಗತ ಪ್ರಾಪ್ತವು ಸಹಜವಾದದ್ದು.
ಪರಮಾತ್ಮ. ಬೇಡ ಮಾಧವ ಬೇಡಿಕೊಂಡೆ ದೇವ, ಬೇಡ ಮಾಧವ ಕೃಷ್ಣ.
ನೋಡು ಪಾರ್ಥನೆ ಕೇಡಿತನವಿದೇಕೆ, ನೋಡು ಪಾರ್ಥನೆ ಪಾರ್ಥ.
ಪರಮಾತ್ಮ.
ಅರ್ಜುನ,
ನುಡಿಯೋಳು ಎನ್ನ ಕೆಡ ನಿಲ್ಲಿಸಬೇಡ. ಪರಮಾತ್ಮ.
ಅರ್ಜುನ,
ನುಡಿಯೋಳು ಎನ್ನ ಕೆಡ ನಿಲ್ಲಿಸಬೇಡ, ಉಡಲಾರೆ ಶರವ. ಪರಮಾತ್ಮ.
ಅರ್ಜುನ,
ಉಡಲಾರೆ ಶರವ, ಉಡಲಾರೆ ಶರವ. ವಾಸುದೇವ. ಉಡಲಾರೆ ಶರವ, ಉಡಲಾರೆ ಶರವ, ಮಾಡಲಾರೆ ರಣವ, ಬೇಡ ಮಾಧವ ಬೇಡಿಕೊಂಡೆ ದೇವ, ಬೇಡ ಮಾಧವ.
ಗಾಗಿ ಬಂದು ಹೇಡಿತನವಿದೇಕೆ, ಯುದ್ಧಕ್ಕಾಗಿ ಬಂದು ಹೇಡಿತನವಿದೇಕೆ, ಹುಡು ಸರವ ಬೇಗ ಮಾ ಹೂಡು ಸರವ ಬೇಗ ಮಾಡು ರಣವ ಪಾರ್ಥ. ನೋಡೋ ಪಾರ್ಥನೆ ಹೇಡುತನವಿದೇಕೆ, ನೋಡೋ ಪಾರ್ಥನೆ ಪಾರ್ಥ.
ಪರಮಾತ್ಮ. ತಾತ ಭೀಷ್ಮನೋ ಗುರು ದ್ರೋಣನೋ ಸಾತಾಕೃಷ್ಣನೋ ದುರ್ಯೋಧನನೋ ನರಕ ಭಾಗಿಯಾಗಿ ನರಕ ಭಾಗಿಯಾಗಿ ನರಕ ಭಾಗಿಯಾಗಿ ನರಕ ಭಾಗಿಯಾಗಿ ಪರಮಾತ್ಮ ನರಕ ಭಾಗಿಯಾಗಿ ನರಕ ಭಾಗಿಯಾಗಿ ನರಳಲಾರೆ ದೇವ ಬೇಡ ಮಾಧವ, ಬೇಡಿಕೋರೆ ದೇವ ಬೇಡ ಮಾಧವ ಕೃಷ್ಣ.
ಆದಿಯಲ್ಲಿ ಸೃಷ್ಟಿ ಮಧ್ಯದಲ್ಲಿ ಹಂತ, ಆದಿಯಲ್ಲಿ ಸೃಷ್ಟಿ ಮಧ್ಯದಲ್ಲಿ ಹಂತ, ಮಧ್ಯದಲ್ಲಿ ಮೋಕ್ಷ, ಮಧ್ಯದಲ್ಲಿ ಮೋಕ್ಷ, ಮಧ್ಯದಲ್ಲಿ ಮೋಕ್ಷ. ನೀ ನೋಡು ಪಾರ್ಥ, ನೋಡು ಪಾರ್ಥನೆ, ಹೇಳಿದನರಿದೇಕೆ ನೋಡು ಪಾರ್ಥನೆ. ಪಾರ್ಥ ಪಾರ್ಥ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು.
ಪರಮಾತ್ಮ ಪರಮಾತ್ಮ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸುತ್ತಿರುವುದು, ದುಸ್ಸಾಹ ಶ್ವೇತ ದಿಕ್ಕಿನಿಂದ ಸರ್ವ ಅಂಗಾಂಗಗಳು ನಿಶ್ಚಲವಾಗುತ್ತಿರುವುದು. ನಾನು ಹೇಡಿಯಲ್ಲ, ಆದರೂ ಪಾಪ ಭೀತಿಯಿಂದ ಯುದ್ಧ ವಿಮುಕ್ತನಾಗಿರುವುದು. ಹೇಳು, ಯುದ್ಧವೇ ಹೊರತಾಗಿ ಈ ಕ್ಷತ್ರಿಯನಿಗೆ ಮತ್ತಾವ ಧರ್ಮವಿಲ್ಲವೇ ಕೃಷ್ಣ?
ಪಾರ್ಥ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು. ಪರಧರ್ಮಾವಲ ಪರಧರ್ಮಾವಲಂಬನವು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮಯುದ್ಧ. ನೀ ಯುದ್ಧದಲ್ಲಿ ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ. ನೀ ನೀ ದೌರ್ಬಲ್ಯ ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು.
ಪರಮಾತ್ಮ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮ ನಾಶವೋ ಧರ್ಮ ರಕ್ಷಣೆಯೋ?
ಪಾರ್
ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನೂ ತೋರಿಸು ಮಹಾಮಹಿಮ.
ಪಾರ್ಥ, ಕರ್ಮವು ಜೀವನದ ರಾಜಮಾರ್ಗ. ನೀನೀಗ ಕರ್ಮತತ್ಪರನಾಗು. ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಏಕೆಂದರೆ ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವೂ ಅವನ ಅಧೀನವಲ್ಲ.
ಪರಮಾತ್ಮ, ಈ ದಿವ್ಯವಾಣಿಯಿಂದ ನನ್ನ ಪ್ರಶಸ್ತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಏ ಕರ್ಮಯೋಗಿನ್, ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು?
ಅರ್ಜುನ, ನಾವಿಬ್ಬರು ಅನೇಕ ಸಾರಿ ಇಹಲೋಕದಲ್ಲಿ ಜನ್ಮಗ್ರಹಣವನ್ನು ಮಾಡಿರುವೆವು. ಅದರ ನೆನಪು ನನಗಿರುವುದು, ನಿನಗಿಲ್ಲವೇ ಅರ್ಜುನ?
ಪರಮಾತ್ಮ, ನಿನ್ನನ್ನು ತಿಳಿಯುವ ಬಗೆ ಹೇಗೆ? ನಿನ್ನ ಅವತಾರವನ್ನು ನನಗೊಂದು ತಾರಿ ಸಾರಿ ತೋರಿಸು ವಾಸುದೇವ.
ಅರ್ಜುನ, ನಾನು ಮಾಯಾರೂಪಿ ದಾರಿದ್ರ್ಯೆನಿಸಿ ಸರ್ವ ಪ್ರಪಂಚವನ್ನು ವ್ಯಾಪಿಸಿಕೊಂಡಿರುವೆನು. ಜಲರೂಪದಿಂದ ಪ್ರಾಣಿಗಳ ಜೀವವನ್ನು ರಕ್ಷಿಸುವೆನು. ಅಗ್ನಿಮಯವಾಗಿ ಅವಳ ಶಕ್ತಿಯನ್ನು ವರ್ಧಿಸುವೆನು. ವಾಯುವೆನಿಸಿ ಸರ್ವ ಪ್ರಪಂಚವನ್ನೇ ಧಾರಣ ಮಾಡಿರುವೆನು.
ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವು ಹರಿಯಿತು. ಏ ಯೋಗೇಶ್ವರ, ನಿನ್ನ ವಿಶ್ವರೂಪವನ್ನು ತೋರಿಸು, ನನ್ನನ್ನು ಕೃತಾರ್ಥನನ್ನಾಗಿ ಮಾಡು.
ಮಿತ್ರ, ಶಂಕುಚಕ್ರ ಗದಾ ಶೋಭಿತನಾದ ನನ್ನ ಸೌಮ್ಯಮೂರ್ತಿಯ ದರ್ಶನವನ್ನು ಮಾಡು. ಇದು ತಥಾಸ್ತು.
ಅಪ್ಪ, ಇದೆಂಥ ಭಯಂಕರ ರೂಪವಿದು! ಮಾನವ ಚಕ್ಷಗಳಿಂದ ನೋಡಲಾರೇನೋ ಪ್ರಭು. ಈ ಕೈ ಕಾಲುಗಳು ಕಂಪಿಸುತ್ತಿರುವುದು, ವಾಕ್ ಸ್ಫೂರ್ತಿ ಇಲ್ಲ.
ಮುಂದಿರಬೇಕು.
ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ಧಾರಣೆ ಮಾಡು.
ಯಾಕೆ ಬರ್ತೀನಿ ಬಿಡಿ.
ಭಕ್ತರ ಪರಾಧೀನ ಅಲ್ಲಿ ಆನಂದ ತರಂಗಳನ್ನು ಉಂಟು ಮಾಡು. ನಿನ್ನ ಸುಧಾ ಮಧುರವಾದ ಮಂದಾಸವನ್ನು ಬೀರು. ಗೋಪಿಕಾ ವಲ್ಲಭ, ಲರಾಚಿತ ರಂಜಕ, ನಿನ್ನ ಗಂಭೀರ ವದನ ಸುವಾಸನ ವದನ ಗಂಭೀರವೆಲ್ಲಿ?
ಮಿತ್ರ, ಭಯವನ್ನು ಬಿಡು ಪ್ರಾಣಸಖ. ನಿನ್ನನ್ನು ಸುರಕ್ಷಿತವಾಗಿ ಕುರುಕ್ಷೇತ್ರದ ದಳವನ್ನು ಸೇರಿಸಲು ನಾನು ಕಂಕಣಬದ್ಧನಾಗಿರುವೆನು. ಪಾರ್ಥ, ಆ ಭೀಷ್ಮನನ್ನು ವಧಿಸಲು ನಾವಿಂದು ರಣಭೂಮಿಗೆ ಹೋಗೋಣ ನಡೆ.
ಆಜ್ಞೆ ಮಾಧವ.